ಸೃಜಾ ಮಜಾ, ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಸೃಜಾಮ್ಯಹಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನು ನೀನು ರಕ್ಷಿಸಿದರೆ ಧರ್ಮ ನಿನ್ನನ್ನು ರಕ್ಷಿಸುತ್ತದೆ. ಇದೇನಪ್ಪ, ಖಳನಾಯಕನ ಬಾಯಲ್ಲಿ ಬರೀ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನ್ ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಗಣಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕಲಿಕ್ಕೆ ದೇವರು ಯಾವುದಾದರೊಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನು, ನಮ್ಮಂತ ಖಳನಾಯಕರನ್ನ ಮಟ್ಟ ಹಾಕೋದಂದ್ರೇನು? ಸಾಧ್ಯವೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲಂತಲ್ವಾ? ನೀವು ನೀಡೋ ಒಂದೇ ಒಂದು ಹೋಟಿನ ಆಸೆಗಾಗಿ ಕಲ್ಲು ಮಣ್ಣಿನ ಮಾತು ಹೇಳ್ತೇವೆ, ಸುಳ್ಳ ಸುಳ್ಳದ ಕಥೆಗಳನ್ನ ಕಟ್ತೀವಿ, ತಿನ್ನ ಕಂಡ ಕೊಡ್ತೀವಿ, ಕುಡಿಯಕ್ಕೆ ಹೆಂಡಾನು ಕೊಡ್ತೀವಿ.
ಮಗ್ಲಾಗ ಮನ್ಕೊಳಕ್ ಹೆಣ್ಣು ಕೊಡ್ತೀವಿ. ಹ್ಯಾಂಗಾರ ಮಾಡಿ ಹೊಟ್ಕಿತ್ತೇ. ಆಮೇಲೆ ಒಂದಲ್ಲ ಎರಡಲ್ಲ ಐತ್ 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 ಐದು ವರ್ಷ ಇದು ನಾನು ಹಾಕೋ ರಾಜಕೀಯ ಲೆಕ್ಕಾಚಾರ ನಿಮಗೆ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದಲ್ಲಿ ನಾನು ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ನಾವು ನನಗಿರಲ್ಲ. ಯಾಕಂದ್ರೆ ಎಲ್ಲರೂ ಬ್ಯುಸಿ. ನಮ್ಮದ ತೊಳ್ಕೊಳಕ ಸೈಡಿಲ್ಲೇನು ಊರ್ ಯಾವಾಗ ತೊಳಿನ್ರಪ್ಪ? ನೀವು ಬದಲಾಗಲ್ಲ, ಬದಲಾಗಾಕ ನಮ್ಮಂತವ್ರು ಬೇಡ ಹಂಗಿಲ್ಲ, ಬೇಡಕ್ಕೆ ಚಾನ್ಸ್ ಇಲ್ಲ. ಆ ಒಬ್ಬ ಪಾನ್ ಶಾಪ್ ಹಾಕದವನು ಬೆಳಕಾಗೋದ್ರೊಳಗೆ ನೂರು ದುಡ್ಡು ಇನ್ನೂರು ಆಗಬೇಕಂತ ಆಸೆ ಪಡ್ತಾನೆ. ಇದೇ ನಿಮ್ಮ ಮೊಸಡಿನ ಅನ್ಕೊಂಡು ಚುನಾವಣೆಯಲ್ಲಿ ಓಟಿಗೆ ಸಾವಿರ ಐನೂರು ಹಚ್ಚಿದಿನಲ್ಲ, ಹ್ಯಾಂಗ ತೆಗಿಬೇಕ್ರಪ್ಪ, ಹ್ಯಾಂಗ ತೆಗಿಬೇಕು? ಭೂಮಿ ಮೇಲೆ ಬೀಜ ಬಿತ್ತಿದಿ ಬಂದ ಮೇಲೆ ಭೂಮಿ ಮೇಲೆ ನಿಮ್ಮ ತಲೆ ಮೇಲೆ ಬಂಡವಾಳ ಹಾಕಿದಿ ಬಂದ ಮೇಲೆ ನಿಮ್ಮ ತಲೆ ಮೇಲೆ ತಲೆ ಹೊರಗಾದ್ರೂ ತೆಗಿತೀವಿ, ತಲೆ ಕರ್ನಾದ್ರೂ ತೆಗಿತೀವಿ. ಒಟ್ಟಿನೊಳಗೆ ಹಿಂದೆ ಬಿದ್ದಿರೋ ಬೇಕು ಮುಚ್ಕೋಬೇಕು ಅಷ್ಟ. ಕ್ವಾನಿನ ಮುಂದಕ್ಕೆ ಇನ್ನೂರು ಬಾರಿಸಿದ್ರ ಕೊಂಬ್ ಯಾವುದು ಕೊಳಗೆ ಯಾವುದು ಅಂತಿತ್ತಂತ. ಆ ರೀತಿ ಇರೋ ಈ ಜಗತ್ತು ಬುದ್ಧಿ ಹೇಳಿದ್ರು ಚಪ್ಪಾಳೆ ಹೊಡೆಯುತ್ತೆ, ಬುದ್ಧಿ ಕೆಡಿಸಿದ್ರು ಚಪ್ಪಾಳೆ ಹೊಡೆಯುತ್ತೆ. ಬದಲಾಗಬಾರದು, ಬದಲಾಗೋದಕ್ಕೆ ನಾವು ಬಿಡೋದಿಲ್ಲ. ದುಡ್ಡಿನಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ, ಸೊಕ್ಕಿನಾಗ ದೊಡ್ಡವ ಈ ಶ್ರೀಕಾಂತ್ ಗೌಡ. ಇಂಥ ಶ್ರೀಕಾಂತ್ ಗೌಡನಿಗೆ ಬೊಟ್ಟಿಟ್ಟು ಮಾತಾಡ್ತೀಯ ಧರ್ಮ್ಯ? ದುಡ್ಡು ಕೂಲಿಗೆ ಮತ್ತೊಬ್ಬರ ಮೈಯಿಂದ ಕಳೆದ್ದಿ ಮೇಲೆ ದರಿದ್ರ ಜಾತಿಗೆ ಸೇರಿದ ದರಿದ್ರ ನನ್ನ ಮಗ ನೀನು. ಸುಖದ ಸುಪ್ಪತ್ತಿಗೆಯಲ್ಲಿ ಬಾಳಿ ಬದುಕ್ತಾ ಇರೋ ಈ ಶ್ರೀಕಾಂತ್ ಗೌಡನಿಗೆ ಬೊಟ್ಟಿಟ್ಟು ಮಾತಾಡ್ತೀಯ? ಯಾವ ಧೈರ್ಯದ ಮೇಲೆ ಮಾತಾಡ್ತಾ ಇದೀಯಾ ಅನ್ನೋದು ನನಗೂ ಕೂಡ ಚೆನ್ನಾಗಿ ಗೊತ್ತು. ನಿನ್ನ ಬೆನ್ನ ಹಿಂದೆ ಇರೋ ಈ ನೂರಾರು ಜನರನ್ನ ನಂಬಿಕೊಂಡು ತಾನೆ ಇಂದು ನಿನ್ನ ಬೆನ್ನ ಹಿಂದಿರೋ ಈ ಜನ ನಾಳೆ ನನ್ನ ಬೆನ್ನ ಹಿಂದಿರುತ್ತೆ ಅನ್ನೋದು ನಿನಗೆ ನೆನಪಿರ್ಲಿ.
ತಲೆ ಬಾಗಿಸಿ ಸಲಾಂ ಹೊಡೆದ್ರೆ ಸಲಾಂ ಹೊಡೆದ್ರೆ ತಲೆ ಮೇಲೆ ಕಾಲಿಟ್ಟು ಎತ್ತರದಲ್ಲಿ ನಡೆಯೋ ಸರ್ಕಸ್ ನೋಡೋ ಜನ. ಅಡ್ಡ ಎದೆಗೊದ್ದು ಹೆಜ್ಜೆ ಇಟ್ಟು ನೋಡು, ಆವಾಗ ಜಗತ್ತು ತಾನಾಗಿ ನಿನ್ನ ಮುಂದೆ ತಲೆ ಬಾಗಿಸುತ್ತೆ ಅಂದ್ಕೊಂಡಿರೋ ನಾನು. ಹೇ ಧರ್ಮ, ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆದ್ದದ್ದು ಧರ್ಮನೇ ಇರಬಹುದು. ಆದ್ರೆ ಕೊನೆಯ ಪ್ರವೇಶದವರೆಗೂ ಧರ್ಮದ ತಲೆಯ ಮೇಲೆ ಕಾಲಿಟ್ಟು ಅಟ್ಟಹಾಸ ಮೆರೆದದ್ದು ಈ ಕರ್ಮ ಅನ್ನೋದು ನಿನಗೆ ನೆನಪಲ್ಲಿ. ಶ್ರೀಕಾಂತ್ ಗೌಡ. ನನ್ನ ಬೇರೆ, ನನ್ನ ಸ್ಟೈಲೇ ಬೇರೆ. ನೀನು ಹೂ ಅಂದ್ರೆ ಪ್ರೇಮಿ, ಹೂ ಅಂದ್ರೆ ಸುನಾಮಿ. ಒಮ್ಮೆ ಸುನಾಮಿ ಅಬ್ಬರಿಸಿ ಬದ್ದಿರಿದ್ರ ಎದುರಾಳಿ ಯಾರೇ ಇರ್ಲಿ ಹೆಡಕ್ ಮುರ್ಕೊಂಡ್ ಕೆಳಗೆ ದೂರ. ಶ್ರೀಕಾಂತ್ ಗೌಡ.
ಗೌರ
ಹಂಗಾಕ್ ಹೊಯ್ಕೊಳಕತ್ತಿಲ್ಲ.
ಏನಿಲ್ರಿಪ್ಪ, ಧರ್ಮನ ಕಬ್ಬು ನಿಮ್ಮ ದನಗಳು ಹೊಕ್ಕೆಲ್ಲ ಮೇಲ್ ಬಿಟ್ಟದವ್ರಿ.
ಅದೇನು ಹೊಸದನ ಗೌಡ್ರಿಗೆ? ಗೌಡ್ರು ಹೆಂಗದಾರ ಹಂಗ ಗೌಡ್ರ ದನದಾವು. ಗೌಡ್ರು ಎಲ್ಲೆಲ್ಲಿ ಹೊಕ್ಕ ಮೇಯ್ತಾರಲ್ಲ, ಗೌಡ್ರ ದನನು ಹಂಗ ಮೇಯ್ತಿರ್ತಾವಲ್ಲೇ.
ಇಲ್ರಿ, ಆದ್ರೆ ಪಾಪ ಅವನು.
ನನ್ನ ವೈರಿ ನಾನ್ ನನ್ನ ಮುಂದೆ ಪಾಪ ಅಂತ ಸಂಬೋಧಿಸ್ಕೊಡ್ದು ಅಲ್ಲಲ್ಲಿ ನನ್ನ ಮನಿಯನ್ನ ತಿಂದು ಮತ್ತೆ ನನ್ನ ವೈರಿ ನನ್ನ ಮುಂದೆ ಪಾಪ ಅಂತೇನೆ.
ಹೌದ್ರಿ ಅಪ್ಪ, ಯಾಕಂದ್ರೆ ಇದು ದೇನ ಬೆಳೆದಿದ್ದು ನಿಮ್ಮಿಂದ ರೂಪ ಖಾರ ತಿಂದದ್ದು ನಮಗೇನಾಗ್ಬೇಕ್ರಿ? ಸಾವುಕಾರ ಕೋಣ ಕಬ್ಬು.
ಏನಲ್ಲ ಅದು ಒಟ್ಕೊಡ್ತಾ ಇರೋದು?
ಏನಿಲ್ರಿ ಅಪ್ಪ, ನೀವು ಹೇಳೋದೆಲ್ಲ ಸತ್ಯ ಐತೆ ಅನ್ನಕತ್ತಿದ್ದಾರೆ.
ನಾನು ಕೊಟ್ಟಿರೋ ಪಗಾರಲ್ಲಿ ಬದುಕ್ತಾ ಇರೋನು ಅಂದ್ಮೇಲೆ ನಾನು ಹೇಳಿದ್ದು ಸತ್ಯ ಆಯ್ತು ಅಂತ ಅನ್ನಕಬೇಕಲ್ಲ. ಅಲ್ಲ, ಏನಾತಂತ ಈಗ ಹಂಗ ಬಡ್ಕೊಳಕತ್ತಿ?
ಅಲ್ರಿ ಪಾಪ, ಅದು ಏನೋ ಆದ್ರೂ ಪಾಪ ಹಗಲು ರಾತ್ರಿ ನೀರು ಹಾಸಿದ್ ಕಬ್ಬನ್ನೆಲ್ಲ ತಿಂದು ಬಿಟ್ಟಾವಂತ್ರಿ. ಅದಕ್ಕೆ
ಏ ನೀ ಸಂಕಟ ಮಾಡ್ಕೊಳಕ್ ಹೋಗ್ಬೇಡ. ಯಾವ್ದು ಹೊಟ್ಟೆ ಕಡಿಯಾಕತ್ತತಿ ಅವ ಅಜವಾನ ತಿನ್ಬೇಕು. ಅವ ತಿಂಡಿಲೆ ಬಂದು ಕೇಳಿದ್ರ ತಿಂಡಿಲೆ ಉತ್ತರ ಕೊಡೋ ಪವರ್ ನನಗೈತಿ. ನೀನು ನನಗಷ್ಟ ಶೆಟ್ಟಿ, ಅವಂಗಲ್ಲ.
ಆಯ್ತಪ್ಪ
ಬಂದು ಕೇಳಿ ಹೇಳ್ತೇನೆ ನಾವು.
ಆಯ್ತಲ್ಲಪ್ಪ, ಯಾರ್ಯಾರು ಹೊಟ್ಟೆ ಕಡಿದಿತ್ತು ಯಾರಾದ್ರು ಅಂತಂತಾರ ಬಂದು ಕೇಳ್ತಂತ.
ನಮಸ್ಕಾರ ಗೌಡ್ರಿಗೆ.
ಮತ್ತೇನು ಧರ್ಮಾಪುರ ಧರ್ಮಣ್ಣನ ಸವಾರಿ ಈ ಕಡೆ ಬಂದತಿಲ್ಲ. ಯಾಕೆಂದ್ರೆ ಮೊದಲೇ ಊರೊಳಗ ಸ್ವಾಭಿಮಾನದ ವ್ಯಕ್ತಿ ಅಲ್ವಾ. ನನ್ನ ಮನೆಯ ಮುಂಬಾಗಿಲನ್ನ ತುಳಿಯಬೇಕಾದ್ರೆ ಎಲ್ಲಾದ್ರೂ ನಿನ್ನ ಸ್ವಾಭಿಮಾನಕ್ಕೆ ಏನಾದರೂ ಧಕ್ಕೆಯಾದೀತೇನೋ ಅಂತ ಕೇಳಿದೆ.
ಏನಿಲ್ಲ ಗೌಡ್ರಿ, ಅಂತ ದೊಡ್ಡ ಹೊಗಳಿಕೆ ಮಾತು ಬೇಕಾಗಿಲ್ಲ. ನೋಡಿ ಗೌಡ್ರಿ, ನಿನ್ನೆ ದಿವಸದ ಬಾಳ ಮಕ್ಕಳು ನನ್ನ ಹೊಲದಲ್ಲಿ ತಮ್ಮ ದನಕರುಗಳನ್ನು ಬಿಟ್ಟು ಇದ್ದ ಬೆಳೆಯನ್ನೆಲ್ಲ ಹಾಳು ಮಾಡಿದ್ದಾರೆ. ಹೀಗೆ ಅಂತ ಕೇಳಿದಾಗ ನನ್ನೇನೋ ಕೇಳ್ತೀಯಾ, ಗೌಡನ ಕೇಳಬೇಕು ಅಂತ ಕಣ ಖಂಡಿತವಾಗಿ ಹೇಳಿಬಿಟ್ರು ತಮ್ಮ ಆಳು ಮಕ್ಕಳು.
ಹೌದಾ?
ಹೌದು ಗೌರಿ, ಇದ್ದ ಬೆಳೆಯೆಲ್ಲ ಹಾನಿಯಾಗಿ ತುತ್ತು ಕೂಳಿಗೆ ಗತಿ ಇಲ್ಲದೆ ನಿರ್ಗತಿಕನಾಗಿ ಬೀದಿ ಪಾಲಾಗುವ ಸ್ಥಿತಿಯನ್ನು ಬಂದು ಒದಗಿದೆ ಗೌರಿ. ಯಾವುದು ದಾರಿ ತೋಚದೆ ತಮ್ಮಲ್ಲಿ ಕೈಯೊಡ್ಡಿ ಬಂದಿರ್ಬೇಕು ಗೌರಿ.
ಹೇ ಶೆಟ್ಟಿ,
ಯಾಕೋಯಪ್ಪ
ಅಲ್ಲಲೇ ಆ ಆಳುಗಳು ಕಮ್ಮಂಗೆ ನೊಚ್ಚ ಮಜ್ಜಿಗೆ ತಿನ್ನಿಸ್ತೀವಿ ನೋಡಲ್ಲಿ. ಪಾಪ ಧರ್ಮಣ್ಣನ ಕಬ್ಬಿನಾಗ ದನ ಹೋಲ್ಸ್ಯಾರಂತ ಹೇಳ
ಅಂತಾರಲ್ಲ, ಹೋಗ್ಸೋ ಹೋಗ್ಸೆ ಅಲ್ರೇ ಗೌಡ್ರ, ಮಾಡಿ ಇಲೆಕ್ಷನ್ ಸಿಕ್ಕಂಗ ಸರ ತಂದ ಕೂತಾರೆ ಕುಡಿದ ಕಿಶನ್ ಮಾಯ ಬರ ಢಪ್ ಅವು ಹೊಕ್ಕ ಕಮ್ಮಿ ಅದು.
ಮುಚ್ಕೊಂಡಿರಲಿ. ಹಾ, ಹೋಗ್ಲಿ ಬಿಡು. ಈಗ ನನ್ನಿಂದ ಏನಾಗ್ಬೇಕಾಗಿತ್ತು ಧರ್ಮನ? ಏನೋ ಆಗೋದಾಗೈತಿ, ಏನ್ ಮಾಡಕ್ಕಾಕತಿ?
ನೋಡಿ ಗೌರಿ, ಅದಕ್ಕಾಗಿ ತುತ್ತಿನ ಕೋಳಿಗೆ ಏನಾದ್ರೂ ತಮ್ಮಲ್ಲಿ ಪರಿಹಾರ ಧನ ಸಿಗಬೇಕು ಅಂತ.
ಅಂದ್ರೇನೋ ನಿನ್ನ ಮಾತಿನ ಅರ್ಥ? ಈ ಊರ ಮಾಲಿಗೌಡನಿಗೆ ದಂಡ ಹಾಕಿಸಬೇಕು ಅಂತ ನಿನ್ನ ಲೆಕ್ಕ.
ಯಾಕೆ ಗೌಡ ಈ ರೀತಿ ಮಾತಾಡ್ತೀರಲ್ಲ?
ಮತ್ತ ಇನ್ಯಾವ ದಾಟಿ ಒಳಗೆ ಮಾತಾಡಕತ್ತೀನಿ?
ಇಲ್ರಿ ಗೌಡ, ತುತ್ತಿನ ಆಸೆಗಾಗಿ ತಮ್ಮಲ್ಲಿ ಕೈ ಒಡ್ಡಿ ಬಂದಿರ್ವಿ, ಏನಾದ್ರೂ ಪರಿಹಾರ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಅಂತ.
ಪಾಪ ಪುಣ್ಯ ಅನ್ನೋದು ಪುಸ್ತಕದಾಗ ಮಾತ್ರ, ನಮ್ಮ ಹತ್ರ ಅವೆಲ್ಲ ಪ್ರವೇಶ ಇಲ್ಲ. ನೋಡು, ನಿನಗೊಂದು ಮಾತು ಹೇಳ್ತೀನಿ.
ಹೇಳಿ ಗೌಡ್ರಿ, ಅದೇನಂತ?
ಅಲ್ಲ, ನನ್ನ ಮುಂದೆ ಇಷ್ಟೊಂದು ಅಂಗಲಾಚಿ ಕಣ್ಣೀರು ಹಾಕಿ ಗೋಗರೆದು ಬೇಡೋ ಬದಲಿ ನಿನ್ನ ಮುದ್ದಾದ ಹೆಂಡತಿ ಮುಂದೆ ಹೋಗಿ ಕಣ್ಣೀರು ಹಾಕಿದ್ರೆ ನಿನ್ನ ಕಣ್ಣೀರಿಗೆ ಮೆಚ್ಚಿ ಒಂದು ಸಿಹಿ ಮುತ್ತನ್ನಾದ್ರೂ ಕೊಡ್ತಿದ್ದ.
ಎಲ್ಲಿಗಳ ನಾಲಿಗೆ ಸಿಕ್ಕ ಸಿಕ್ಕಂತೆ ಮಾತನಾಡಿ ನಮ್ಮ ತಾ ಬಲವಿಲ್ಲ ಬಡ ರೈತರನ್ನ ಹೀಯಾಳಿಸಿ ಮಾತನಾಡಬೇಡ. ಗೌಡ, ನನ್ನ ಮನೆ ಹೆಣ್ಣು ಮಕ್ಕಳ ಬಗ್ಗೆ ಅಷ್ಟೇ ಅಲ್ಲ, ನನ್ನ ಊರಿನ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿದ್ದೆ ಆದ್ರೆ ಮಾತನಾಡಿ ನಾಲಿಗೆಯನ್ನ ಕತ್ತರಿಸಿ ಹಾಕುವೆ. ಗೌಡ, ನಾನೊಬ್ಬ ಶಾಲೆಗೆ ಮುಗ್ಧ ರೈತನಿರಬಹುದು, ಆದ್ರೆ ನನ್ನ ಒಳ ಹುಟ್ಟಿದ ತಮ್ಮ ಬೆಂಗಳೂರಲ್ಲಿ ಶಾಲೆ ಕಲ್ತಾ ಇದ್ದಾನೆ. ಇಂದಿನ ನಾಳೆ ನನ್ನ ತಮ್ಮ ವಿದ್ಯಾವಂತನಾಗಿ ಬಂದೇ ಬರ್ತಾನೆ. ಅದೇ ನನ್ನ ತಮ್ಮ ವಿದ್ಯಾವಂತನಿಂದ ನಿಮ್ಮ ನಿತ್ಯ ಶ್ರೀಮಂತರಿಗೆ ಒತ್ತು ಬುದ್ಧಿ ಕಲಿಸಲಿಲ್ಲ ಈ ಧರ್ಮಪುರ ಧರ್ಮರಾಜನೇ.
ಏನ್ರಿ ಗೌಡ್ರಿ ಏನಂತಾರಲ್ಲ, ಬಡವರು ಸುಟ್ಟು ತವರಿ ಅಂತಾರಲ್ಲ, ಇವನು ಎಲ್ಲರ ಬಡಕೋಕ್ ಹೋಗಿ ಏನಾರ ಮಾಡ್ಕೊಂಡ ನೋಡ್ರಿ ಇವನು. ಯಾಕ ಪುಸ್ತಕ ಏನ್ ಡಿ ಸಿ ಆಫೀಸ್ ಹೋಗೈತನ್ರಿ ಅವ್ನು ನಾವು ಹೋಗಿದ್ದೆ ನೋಡೋಣ.
ಏಯ್, ಕುರಿ ಮೈದಷ್ಟು ಯಾರಿಗೆ ಲಾಭ? ಕತ್ಕನಿಗೆ ತಾನೆ. ಅವನನ್ನ ಚುಚ್ಚಿ ಚುಚ್ಚಿ ಎಬ್ಬಿಸ್ತಾ ಇರೋದು ಇನ್ನೂ ಹಾರಾಡ್ಲಿ ಅಂತ, ಇನ್ನು ನನಗೂ ಅವನಿಗೂ ವಾಗ್ವಾದ ವೇಳೆಯಲ್ಲಿ ಅಂತ. ನೋಡು ಶೆಟ್ಟಿ, ಹೋಗೋಕ್ ಮುಂಚೆ ಒಂದ್ ಮಾತು ಹೇಳುವಾಗ ಅವನು
ಯಾಕೆ ಹೌದ್ರಲ್ಲ,
ಏನ್ ಹೇಳ್ದ?
ಅವು ತಮ್ಮ ಇಲ್ಲಿ ಮಸ್ಕುಪಿ ಬಸ್ ಸ್ಟ್ಯಾಂಡ್ ಎಲ್ಲೆಲ್ಲಿ ಬೇಕು ಯಾಕೈತೆ ಅನ್ನತ್ತೆ ಇದ್ರಿ.
ಏಯ್, ನೀ ಏನ್ ಹರಿದು ಗಂಟು ಹಾಕ್ತೀಯೋ ನನಗ್ ಗೊತ್ತಿಲ್ಲ. ಅವನ ಫೋಟೋ ಫೋನ್ ನಂಬರ್ ಸಹಿತ ತಂದು ನನಗೆ ಒಪ್ಪಿಸ್ಬೇಕು.
ಆಯ್ತ್ರಿ ಗೌಡ್ರು,
ಒಪ್ಪಿಸ್ಲಿಲ್ಲ ಜನತೆಗೆ ಬಾಳ ದಿವಸ ಆತು ಯಾವ ಹೆಣ ಜೋತಾಡಿಲ್ಲ, ನಿಂದ ಜೋತಾಡ್ತ
ಆಯ್ತ್ರಿ ಗೌಡ್ರು. ನಮ್ಮ ಟಿಕ್ಕಾದಿಂದ ಟಿಕ್ಕ ನೆಕ್ಕಿ ಈ ಶಕ್ತಿ ಆಶ್ವಾಸನೆ ಕೊಟ್ರ ಗೌಡ್ರ ಸೆಂಟ್ರಲ್ ಗೌರ್ಮೆಂಟ್ ಕೊಟ್ಟಂಗ್ರಿ.
ತಂದು ಒಪ್ಪಿಸ್ಬೇಕು.
ಆಯ್ತು.
ಹೋಗಲು ಧರ್ಮ ಹೋಗು. ಅಂದು ಆವತ್ತಿಗೆ ಆ ರಾಮನ ಕಾಲಕ್ಕೆ ಮುಗಿದೋಯ್ತು ನಡುವರ ಸಂಬಂಧ. ಇನ್ನು ಇವಾಳ ಕಲೆ ನನಗೆ. ಆ ರಾಮ ಲಕ್ಷ್ಮಣರ ಮಧ್ಯೆ ಆ ರಾವಣ ಹೇಗಿತ್ತು, ಈ ಧರ್ಮ ಕರ್ಮಗಳ ನಡುವೆ ಈ ಶ್ರೀಕಾಂತ ಗೌಡ ಈ ನನ್ನ ತಮ್ಮದಾನ, ನನ್ನ ತಮ್ಮನ ಕೈಯಾರೆ ನಿನ್ನ ಕೊಳ್ಳಾಗ ಚಪ್ಪಲಿ ಹಾರ. ಅದ ಚಪ್ಪಲಿ ನಿನ್ನ ತಮ್ಮನ ಕೈಯಾರ ನಿನ್ನ ಮೇಲೆ ಬಿಸಿಲಿಲ್ಲ. ನನ್ನ ಹೆಸರು ಶ್ರೀಕಾಂತ್ ಗೌಡನ ಅಲ್ಲ. ಸಿಂಹ ಸುಮ್ಮನೆ ಗುಹೆಯಲ್ಲಿ ಮಲಗಿದೆ ಅಂದ್ರೆ ಬೇಟೆಯಾಡೋದನ್ನ ಮರ್ತಿಲ್ಲ, ಅದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜಾಬಿಸಿದ್ರ ಯಾವುದೇ ಇಲ್ಲ, ಮುರ್ಕೊಂಡು. ಶ್ರೀಕಾಂತ್ ಗೌಡ जलते उसको आग कहता है, बुझते उसको राख कहता है। श्रीकांत गौड़ा निकला तो अंडरवर्ल्ड डॉन डॉन कहता है।